Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ಕೆರೆಬಿಳಚಿ ಗ್ರಾಮದಲ್ಲಿ ಹುಲಿಯೊಂದು ಪ್ರತ್ಯಕ್ಷವಾಗಿದೆ ಎಂದು ಗ್ರಾಮಸ್ಥರು ದೂರು ನೀಡಿದ ಮೇರೆಗೆ ಚನ್ನಗಿರಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಮಾವಿನಕಟ್ಟೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಕೆರೆಬಿಳಚಿ ಗ್ರಾಮಕ್ಕೆ ACF Ratnaprabha ನೇತೃತ್ವದಲ್ಲಿ ಭೇಟಿ ನೀಡಿ ಸಂಪೂರ್ಣ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಸಂಪೂರ್ಣ ಇಡೀ ಗ್ರಾಮವನ್ನು ಡ್ರೋನ್ ಮೂಲಕ ಪರಿಶೀಲನೆ ನಡೆಸಿ, ಹಾಗೆಯೇ ಪ್ರಾಣಿಯ ಹೆಜ್ಜೆಗಳನ್ನು, ಗುರುತುಗಳನ್ನು ಸಹ ಪರಿಶೀಲನೆ ನಡೆಸಿದ ನಂತರ ಹುಲಿಯು ಎಲ್ಲೂ ಕಾಣದೇ ಇದ್ದ ಸಂದರ್ಭದಲ್ಲಿ ಚಿರತೆಯು ಓಡಾಡಿದ ಗುರುತುಗಳನ್ನು ಕಂಡುಹಿಡಿದಿದ್ದು, ಈ ಪ್ರಾಣಿಯನ್ನು ಡ್ರೋನ್ ಮೂಲಕ ಸಂಪೂರ್ಣ ಹುಡುಕಾಟ ನಡೆಸಿದರು. ಆದರೆ ಡ್ರೋನ್ ಕ್ಯಾಮರಾ ಕಣ್ಣಿಗೂ ಸಹ ಕಾಣದ ಪ್ರಾಣಿ ಪತ್ತೆ ಆಗಿಲ್ಲ. ಇದರ ಕುರಿತು ACF ರತ್ನಪ್ರಭಾರವರು ಆದ್ಯ ನ್ಯೂಸ್ನೊಂದಿಗೆ ಮಾತನಾಡಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇವತ್ತು ಶಾಂತಿಸಾಗರ್ ರೇಂಜ್ನ ವ್ಯಾಪ್ತಿ ಪ್ರದೇಶದಲ್ಲಿ ಕೆರೆಬಿಳಚಿ ಗ್ರಾಮದ ಹತ್ರಕ್ಕೆ ಚಾನಲ್ ಪಕ್ಕ ಒಂದು ಹುಲಿ ಮಲ್ಕೊಂಡಿದೆ ಅಂತ ಇವತ್ತು ಬೆಳಗ್ಗೆ ಬಂದ ಮಾಹಿತಿ ಮೇರೆಗೆ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಎಲ್ಲ ಸ್ಥಳಕ್ಕೆ ಭೇಟಿ ನೀಡಿ ಎಲ್ಲ ಪರಿಶೀಲನೆ ಮಾಡುವಾಗ ಅಲ್ಲಿ ಎಲ್ಲೂ ಹುಲಿ ಕಂಡು ಬಂದಿರೋದಿಲ್ಲ. ಹಾಗೆ ಕಾರ್ಯಾಚರಣೆ ಮುಂದುವರಿಸಿ ಎಲ್ಲ ನೋಡುವಾಗ ಹೆಜ್ಜೆ ಗುರುತನ್ನು ಪತ್ತೆ ಮಾಡಿ ಇದು ಲೆಪರ್ಡ್ದು ಆಗಿರುತ್ತೆ ಹೆಜ್ಜೆ ಗುರುತು. ಮತ್ತು ಮುಂದುವರೆದು ಕಾರ್ಯಾಚರಣೆ ಮುಂದುವರಿಸಿ ಎಲ್ಲ ಅಕ್ಕಪಕ್ಕ ಎಲ್ಲ ಸುತ್ತಮುತ್ತಲು ಚಾನಲ್ ಸುತ್ತಮುತ್ತಲು ಜಾಗದಲ್ಲಿ ನೋಡುವಾಗ ಎಲ್ಲೂ ಅದು ಇರೋದಾಗಲಿ ಮತ್ತು ಎಲ್ಲಾದರೂ ಅದು ಗಾಯಗೊಂಡೆಲ್ಲ ಕೂತಿದೆನಾ ಅಂತ ನೋಡುವಾಗ ಎಲ್ಲೂ ಸಿಕ್ಕಿರೋದು ಕಂಡು ಬಂದಿರೋದಿಲ್ಲ. ಸೊ ಆದ ಕಾರಣ ಮತ್ತೆ ಇಲ್ಲಿ ಬಂದು ಗ್ರಾಮಸ್ಥರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅದನ್ನು ಸೆರೆ ಹಿಡಿಯೋಗೋಸ್ಕರ ಬೋನನ್ನು ತಂದು ಒಂದು ಬೋನನ್ನು ಅಳವಡಿಸ್ತಿದ್ದೀವಿ ಇವತ್ತು. ಸೊ ಆದ್ದರಿಂದ ಎಲ್ಲ ಗ್ರಾಮಸ್ಥರಲ್ಲಿ ಮನವಿ ಏನು ಅಂತಂದರೆ, ಯಾರು ಬೆಳಗಿನ ಜಾವ ಆಗಲಿ ಅಥವಾ ಸಂಜೆ ಟೈಮಲ್ಲಾಗಲಿ ಯಾರೂ ಹೆಚ್ಚಾಗಿ ಓಡಾಡಬಾರ್ದು, ತುಂಬ ಜಾಗ್ರತೆ ವಹಿಸಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ತೀನಿ.